Hi friends, welcome back to Asha's Plants and Flowers YouTube channel. ಎಲ್ಲರಿಗೂ ಬೆಳಗಿನ ಶುಭೋದಯ. ಇವತ್ತಿನ ವಿಡಿಯೋನಲ್ಲಿ ನಾನು ನಿಮಗೆ ಒಂದು ಸೂಪರ್ ಹಾಗೂ ಬೇಸಿಗೆಯಲ್ಲಿ ಸುಡುವಂಥ, ಬೇಸಿಗೆಯಲ್ಲಿ ಗಿಡಗಳಿಗೆ ತಂಪು ಕೊಡುವಂಥ ಒಂದು ಲಿಕ್ವಿಡ್ ಫರ್ಟಿಲೈಸರ್ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಈ ಲಿಕ್ವಿಡ್ ಫರ್ಟಿಲೈಸರ್ ಹೇಗೆ ರೆಡಿ ಮಾಡೋದು ಅಂತ ಅನ್ನೋದನ್ನು ಕೂಡ ಹೇಳ್ತೀನಿ. ಈ ಒಂದು ಲಿಕ್ವಿಡ್ ಫರ್ಟಿಲೈಸರ್ ರೆಡಿ ಮಾಡೋದಕ್ಕೆ ಒಂದು ಹಣ್ಣು ಬೇಕು. ಆ ಹಣ್ಣಿನ ಸೀಸನ್ ಬಿಸಿಲು ಹೆಚ್ಚಾದಂತೆಲ್ಲ ಹೆಚ್ಚಾಗ್ತಾ ಹೋಗುತ್ತೆ. ಅದಕ್ಕೂ ಮುಂಚೆ ನೋಡಿ, ನಾನು ಹಾರ್ಡ್ ಪ್ರೂನಿಂಗ್ ಮಾಡಿರುವಂಥ ಗಿಡಗಳು ಎಷ್ಟು ಚೆನ್ನಾಗಿ ಗ್ರೋತ್ ಆಗ್ತಾ ಇದೆ. ಇದು ಬಿಳಿ ದಾಸವಾಳ, ಆವಾಗಲೇ ತೋರಿಸಿರುವಂಥದ್ದು ಹದಿನೈದು ಇಂಚಿನ ಬಕೆಟ್ನಲ್ಲಿರುವಂಥ ಗಿಡ, ಅದನ್ನು ಕೂಡ ಹಾರ್ಡ್ ಪ್ರೂನಿಂಗ್ ಮಾಡಿದ್ದೆ. ಅದು ಕೂಡ ಎಷ್ಟು ಚೆನ್ನಾಗಿ ಇವಾಗ ಗ್ರೋ ಆಗ್ತಾ ಇದೆ ನೋಡಿ. ಇಲ್ಲಿ ನಾನು ಫರ್ಟಿಲೈಸರ್ ಮಾಡೋದಕ್ಕೆ ಕಲ್ಲಂಗಡಿ ಹಣ್ಣನ್ನು ತೊಗೊಂಡಿದ್ದೀನಿ, ವಾಟರ್ ಮೆಲನ್. ಇವಾಗ ಇದರ ಸೀಸನ್ ಶುರುವಾಯಿತು. ನಾವು ಅದರಲ್ಲಿರುವಂಥ ಪಲ್ಪನ್ನು, ಹಣ್ಣನ್ನು ತೊಗೊಳ್ತೀವಿ, ತಿಂತೀವಿ, ಆದರೆ ಹಿಂದಿರುವಂಥ ಸಿಪ್ಪೆಯನ್ನು ಎಸೆದು ಬಿಡ್ತೀವಿ. ಆದರೆ ಈ ಒಂದು ಹಣ್ಣಿನ ಸಿಪ್ಪೆಯಲ್ಲಿ ಸುಮಾರು ಪೋಷಕಾಂಶಗಳಿವೆ. ಗಿಡಗಳಿಗೆ ಬೇಕಿರ ಬೇಕಾಗಿರುವಂಥ ಎಲ್ಲ ರೀತಿಯ ನ್ಯೂಟ್ರಿಯೆಂಟ್ಸ್ ಇದರಲ್ಲಿದೆ. ಇದನ್ನು ನಾವೇನು ಮಾಡಬೇಕು, ತಿಂದ ನಂತರ ಎಸೆಯುವ ಬದಲಾಗಿ ಸ್ವಲ್ಪ ಅದರಲ್ಲಿರುವಂಥ ಪಲ್ಪನ್ನು ತೆಗೆದು, ಸ್ವಲ್ಪ ಉಳಿದ್ರೆ ನಡೆಯುತ್ತೆ, ಆದರೆ ಜಾಸ್ತಿ ಅದರಲ್ಲಿ ಪಲ್ಪ್ ಬಿಡಬೇಡಿ, ಯಾಕಂತಂದರೆ ಅದು ಸಿಹಿಯಾಗಿರುವಂಥ ಅಂಶವನ್ನು ಹೊಂದಿರುತ್ತೆ. ಸೊ ಏನು ಮಾಡಬೇಕು, ನೀವು ಹಣ್ಣನ್ನು ತಿಂದ ನಂತರ ಆಗಿಂದಾಗಲೇ ಯೂಸ್ ಮಾಡಬೇಡಿ, ಒಂದು ದಿನ ಇಡಿ. ಅಂದರೆ ಅದರಲ್ಲಿರುವಂಥ ಮಾಯ್ಶ್ಚರ್ ಸ್ವಲ್ಪ ಕಡಿಮೆ ಆಗಲಿ. ಇದರಿಂದ ಏನಾಗುತ್ತೆ ಅಂತಂದರೆ ಸಿಹಿ ಅಂಶನೂ ಕಡಿಮೆ ಆಗುತ್ತೆ. ಸಿಹಿ ಅಂಶ ಇದ್ದರೆ ಅದರಿಂದ ಏನು ತೊಂದರೆ ಇಲ್ಲ, ಅದರಿಂದ ನ್ಯೂಟ್ರಿಯೆಂಟ್ಸೇ ಹೊರಗಡೆ ಬರುತ್ತೆ ಹೊರತು ಯಾವುದೇ ರೀತಿ ಇರುವೆಗಳಾಗಲಿ ಫಂಗಸ್ ಆಗಲಿ ಬರಲ್ಲ. ನಾವು ಯಾಕಂತಂದರೆ ಇದರಲ್ಲಿರುವಂಥ ಅಂಶಗಳನ್ನು ಮಾತ್ರ ಹೀರ್ಕೊಳ್ತಾ ಇದ್ದೀವಿ. ಈ ಒಂದು ಪಾರ್ಟಿಕಲ್ಸನ್ನು ಮಣ್ಣಿನಲ್ಲಾಗಲಿ ಗಿಡಗಳಿಗೆ ಆಗಲಿ ನಾವು ಹಾಕ್ತಾ ಇಲ್ಲ. ಕೇವಲ ಅದರ ಒಂದು ಪೋಷಕಾಂಶಗಳನ್ನು ಮಾತ್ರ ನೀರಿನಲ್ಲಿ ಅಬ್ಸಾರ್ಬ್ ಮಾಡ್ಕೊಳ್ಳೋದ್ರ ಮುಖಾಂತರ ಗಿಡಗಳಿಗೆ ಕೊಡ್ತಾ ಇದ್ದೀವಿ. ಸೊ ನೋಡಿ, ಈ ರೀತಿ ಚಿಕ್ಕದಾಗಿ ಕಟ್ ಮಾಡ್ಕೊಂಡ್ಬಿಟ್ಟು ಒಂದೆರಡು ಸರಿ ಏನು ಮಾಡಿ ಇದನ್ನು ತೊಳೆದು ಬಿಡಿ. ಇದರಿಂದ ಏನಾಗುತ್ತೆ ಅಂತಂದರೆ, ನಾವು ಹಣ್ಣನ್ನು ಕಟ್ ಮಾಡಿದ ನಂತರ ತಿನ್ನಬೇಕಾದ್ರೆ ಅದ್ರ ಮೇಲೆ ಚಾಟ್ ಮಸಾಲಾನೋ ಅಥವಾ ಉಪ್ಪನ್ನು ಹಾಕಿರ್ತೀವಿ. ಇದರಿಂದ ಆ ಒಂದು ವಸ್ತುಗಳು ಗಿಡಗಳಿಗೆ ಹೋಗದೇ ಇರೋ ರೀತಿ ನಾವು ನೋಡ್ಕೊಳ್ಬೇಕು. ಸೊ ಒಂದೆರಡು ಬಾರಿ ಚೆನ್ನಾಗಿ ತೊಳೆದ ನಂತರ ಈ ರೀತಿ ಒಂದು ಲೀಟ್ರ್ ಅಥವಾ ಎರಡು ಲೀಟ್ರ್ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಏನು ಮಾಡಿ ನೀರನ್ನು ತೊಗೊಂಡ್ಬಿಟ್ಟು ಈ ತೊಳೆದಿರುವಂಥ ಕಲ್ಲಂಗಡಿ ಹಣ್ಣಿನ ಸಿಪ್ಪೆಯನ್ನು ನೀರಿನಲ್ಲಿ ನೆನೆಯೋದಕ್ಕೆ ಇಡಿ. ಎಷ್ಟು ದಿನ ಅಂತಂದರೆ ಮಿನಿಮಮ್ ಎರಡು ದಿನನಾದರೂ ಇಡಲೇಬೇಕು. ಎರಡರಿಂದ ಮೂರು ದಿನ ಸಾಕು, ಅದಕ್ಕಿಂತ ಹೆಚ್ಚು ನೆನೆಸ ನೆನೆಸೋದಕ್ಕೆ ಹೋಗಬೇಡಿ. ಬಿಸಿಲು ಹೆಚ್ಚಿರೋದ್ರಿಂದ ಎರಡು ದಿನ ನೆನೆಸಿದರೆ ತುಂಬ ಒಳ್ಳೆಯದು. ಮೂರು ನಾಲ್ಕು ದಿನ ಏನು ನೆನೆಸೋ ಅವಶ್ಯಕತೆ ಇರಲ್ಲ. ಯಾಕಂತಂದರೆ ಬೇಸಿಗೆಯಲ್ಲಿ ಯಾವುದೇ ಒಂದು ಫರ್ಟಿಲೈಸರ್ ತುಂಬ ಬೇಗ ರೆಡಿ ಆಗುತ್ತೆ. ಅದೇ ನಾವು ಚಳಿಗಾಲ ಹಾಗೂ ಮಳೆಗಾಲದಲ್ಲಿ ಮಾಡ್ತಿರುವಂಥ ಫರ್ಟಿಲೈಸರ್ ಏನಾಗುತ್ತೆ, ಸ್ವಲ್ಪ ಟೈಮ್ ತೊಗೊಳುತ್ತೆ. ಈ ರೀತಿ ನೆನೆಯೋದಕ್ಕೆ ಇಟ್ಟ ನಂತರ ಅದ್ರ ಮೇಲೆ ಒಂದು ಯಾವುದಾದ್ರೂ ಒಂದು ಮುಚ್ಚಳ ಅಥವಾ ಏನಾದರೂ ಒಂದು ವಸ್ತುವಿನಿಂದ ಮುಚ್ಚಿ ಇಟ್ಬಿಡಿ. ಯಾಕಂತಂದರೆ ಅದರಲ್ಲಿ ಯಾವುದೇ ರೀತಿ ನೊಣ ಅಥವಾ ಇನ್ಯಾವುದೋ ಕೀಟಗಳು ಹೋಗದೇ ಇರೋ ರೀತಿ ನಾವು ನೋಡ್ಕೊಳ್ಬೇಕಾಗತ್ತೆ. ನೋಡಿ, ಎರಡು ದಿನ ನೆನೆಸಿದ ನಂತರ ಈ ರೀತಿ ಒಂದು ಲಿಕ್ವಿಡ್ ಫರ್ಟಿಲೈಸರ್ ರೆಡಿ ಆಗುತ್ತೆ. ಅದರ ಕಲರ್ ಚೇಂಜ್ ಆಗಿರುತ್ತೆ. ಆ ಹಣ್ಣಿನ ಸಿಪ್ಪೆಯಲ್ಲಿರುವಂಥ ಎಲ್ಲ ನ್ಯೂಟ್ರಿಯೆಂಟ್ಸ್ ಆ ನೀರಿನಲ್ಲಿ ಬಂದುಬಿಟ್ಟಿರುತ್ತೆ.
ಇದರಲ್ಲಿ ಯಾವ್ಯಾವ ಪೋಷಕಾಂಶಗಳಿದೆ ಅನ್ನೋದನ್ನು ನಾನು ನಿಮಗೆ ಸ್ಕ್ರೀನ್ ಮೇಲೆ ಬರೆದು ತೋರಿಸ್ತೀನಿ. ಯಾಕಂತಂದರೆ ಪ್ರತಿಯೊಂದು ಡೀಟೇಲಾಗಿ ಹೇಳ್ತಾ ಹೋದರೆ ವಿಡಿಯೋ ತುಂಬ ಲಾಂಗ್ ಆಗುತ್ತೆ. ಸೊ ಹಾಗಾಗಿ ನಾನಿಲ್ಲಿ ಮೇಲ್ಗಡೆ ಸ್ಕ್ರೀನ್ ಮೇಲೆ ಮೆನ್ಷನ್ ಮಾಡ್ತೀನಿ. ನೋಡಿ, ಎರಡು ದಿನ ನೆನೆಸಿದ ನಂತರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಎಲ್ಲ ನ್ಯೂಟ್ರಿಯೆಂಟ್ಸ್ ಆ ನೀರಿನಲ್ಲಿ ಇನ್ನಷ್ಟು ಬಿಡುಗಡೆ ಆಗಲಿ. ಈ ರೀತಿ ಬಿಡುಗಡೆ ಆದ ನಂತರ ನೀವೇನು ಮಾಡಿ ಅದನ್ನು ಜರಡಿ ಹಿಡ್ಕೊಳ್ಬೇಕು. ಇದರಲ್ಲಿರುವಂಥ ನ್ಯೂಟ್ರಿಯೆಂಟ್ಸ್ ಏನು ಮಾಡುತ್ತೆ ಅಂತಂದರೆ ಗಿಡಗಳನ್ನು ಹಸಿರಾಗಿಡೋದಕ್ಕೆ ಹೆಲ್ಪ್ ಮಾಡುತ್ತೆ, ಗಿಡಗಳ ಗ್ರೋತ್ ಚೆನ್ನಾಗಾಗತ್ತೆ. ಇವಾಗ ಬಿಸಿಲು ಹೆಚ್ಚಾಗ್ತಾ ಹೋಗೋದ್ರಿಂದ ಗಿಡಗಳಿಗೆ ತಂಪಾದಂಥ ನಾವು ಫರ್ಟಿಲೈಸರ್ಸನ್ನು ಕೊಡೋದ್ರಿಂದ ಗಿಡಗಳು ಬಿಸಿಲನ್ನು ತಡ್ಕೊಳ್ಳುವಂಥ ಒಂದು ಎನರ್ಜಿ ಈ ಒಂದು ಫರ್ಟಿಲೈಸರ್ನಿಂದ ಸಿಗುತ್ತೆ. ನಾವು ಹಣ್ಣಿನ ಸಿಪ್ಪೆಯನ್ನು ಯೂಸ್ ಮಾಡ್ಕೊಂಡ್ಬಿಟ್ಟು ಫರ್ಟಿಲೈಸರ್ಸ್ ರೆಡಿ ಮಾಡೋದ್ರಿಂದ ಹಣ್ಣು ಯಾವ ರೀತಿ ನಮ್ಮ ದೇಹಕ್ಕೆ ತಂಪನ್ನು ಒದಗಿಸುತ್ತೋ ಅದರೆಲ್ಲ ಅದರಿಂದ ವೇಸ್ಟ್ ಅಂತ ಎಸೆಯುವಂಥ ಈ ರೀತಿ ಸಿಪ್ಪೆಗಳನ್ನು ನಾವು ಗಿಡಗಳಿಗೆ ಫರ್ಟಿಲೈಸರ್ಸ್ ಥರ ಯೂಸ್ ಮಾಡೋದ್ರಿಂದ ಗಿಡಗಳಿಗೂ ಕೂಡ ಇವೇನು ಮಾಡುತ್ತೆ, ತಂಪನ್ನು ಒದಗಿಸುತ್ತೆ. ಜೊತೆಗೆ ಗಿಡಗಳು ಸ್ಟ್ರೆಸ್ಸಲ್ಲಿದ್ವು ಇಷ್ಟು ದಿನ ಏನಾಗಿತ್ತು, ಚಳಿಗಾಲದಲ್ಲಿ ಗಿಡಗಳು ಡಾರ್ಮೆನ್ಸಿನಲ್ಲಿದ್ವು, ಬೇರುಗಳು ತುಂಬಾ ಚಳಿ ಇರೋದ್ರಿಂದ ಕೆಲಸ ಮಾಡೋದನ್ನು ನಿನ್ ನಿಲ್ಲಿಸ್ಬಿಟ್ಟಿರುತ್ತೆ. ಸೊ ನಾವಿವಾಗ ಏನು ಮಾಡಿದ್ದೀವಿ, ಸೀಸನ್ ಶುರುವಾದ ನಂತರ ಹಾರ್ಡ್ ಪ್ರೂನಿಂಗ್ ಮಾಡಿಬಿಟ್ಟಿರ್ತೀವಿ, ಅದರಲ್ಲಿ ಚೆನ್ನಾಗಿ ಚಿಗುರು ಬರ್ತಾ ಇರುತ್ತೆ. ಇಂಥ ಟೈಮ್ನಲ್ಲಿ ನಾವು ಈ ರೀತಿ ತೆಳುವಾದಂಥ ಫರ್ಟಿಲೈಸರ್ಸನ್ನು ಗಿಡಗಳಿಗೆ ಕೊಡೋದ್ರಿಂದ ಬೇರುಗಳು ಸೀಸನ್ ಶುರುವಾಗ್ತಿದ್ದಂತೆ ಆ್ಯಕ್ಟಿವ್ ಆಗ್ತಾ ಇರುತ್ತೆ. ಬೇರುಗಳು ಈ ಒಂದು ಪೋಷಕಾಂಶಗಳನ್ನು, ಈ ಒಂದು ಲಿಕ್ವಿಡ್ ಫರ್ಟಿಲೈಸರನ್ನು ಹೀರ್ಕೊಳ್ಳೋದಕ್ಕೂ ಕೂಡ ತುಂಬಾ ಹೆಲ್ಪ್ ಆಗುತ್ತೆ. ಬರುವಂಥ ಚಿಗುರು ಚೆನ್ನಾಗಿ ಬರುತ್ತೆ. ನೋಡಿ, ಇದು ಕೂಡ ಒಂದು ಲೈಟ್ ಪಿಂಕ್ ಅಂತಂದರೆ ತಿಳಿ ಬಿಳಿ ಬಣ್ಣದ ಒಂದು ದಾಸವಾಳ ಗಿಡ. ಇದನ್ನು ಕೂಡ ನಾನು ಹಾರ್ಡ್ ಪ್ರೂನಿಂಗ್ ಮಾಡಿ ರೀಪಾಟ್ ಮಾಡಿದ್ದೆ. ಒಂದು ತಿಂಗಳ ಮೇಲೇನ ಆಯಿತು, ಆದರೆ ಎಷ್ಟು ಚೆನ್ನಾಗಿ ಇದರಲ್ಲಿ ಗ್ರೋತ್ ಕಾಣಿಸ್ತಾ ಇದೆ. ನಾನು ಮುಂಚೆ ವಿಡಿಯೋನಲ್ಲಿ ತೋರಿಸಿದೆ ನಿಮಗೆ ಸ್ಟಾರ್ಟಿಂಗಲ್ಲಿ ಬಿಳಿ ದಾಸವಾಳದ ಗಿಡ, ಅದರಲ್ಲೂ ಕೂಡ ಮೊಗ್ಗು ಬರ್ತಾ ಇದೆ. ತುಂಬ ಚೆನ್ನಾಗಿ ಗಿಡಗಳು ಗ್ರೋ ಆಗ್ತಾ ಇದೆ. ಇನ್ನು ಮುಂದೆ ದಾಸವಾಳದ ಸೀಸನ್ ಶುರು ಆಯಿತು. ಸೊ ಇವಾಗ ನಾವು ಗಿಡಗಳಿಗೆ ಚೆನ್ನಾಗಿ ಫೀಡಿಂಗ್ ಮಾಡೋದ್ರಿಂದ ಇಲ್ಲಿಂದ ಹಿಡಿದು ಅಕ್ಟೋಬರ್ ನವಂಬರ್ವರೆಗೂ ನಮಗೆ ದಾಸವಾಳದ ಹೂಗಳು ಚೆನ್ನಾಗಿ ಸಿಗ್ತಾ ಹೋಗುತ್ತೆ. ಆದರೆ ನನ್ನ ಗಿಡದಲ್ಲಂತೂ ಯಾವುದೇ ರೀತಿ ಅಷ್ಟೊಂದೇನು ಡಾರ್ಮೆನ್ಸಿ ಎಫೆಕ್ಟ್ ಆಗಿಲ್ಲ. ನಾನು ಚೆನ್ನಾಗಿ ಫೀಡ್ ಮಾಡ್ತಾ ಇರೋದ್ರಿಂದ ನನ್ನ ಗಿಡದಲ್ಲಿ ಮೊಗ್ಗುಗಳಾಗಿರ್ಬೋದು, ಹೂಗಳಾಗಿರ್ಬೋದು ಕಂಟಿನ್ಯೂಯಸ್ ಆಗಿ ಬರ್ತಾ ಇದೆ. ನೋಡಿ, ಇದು ಮೊನ್ನೆ ನಾನು ಹಾರ್ಡ್ ಪ್ರೂನಿಂಗ್ ಮಾಡಿ ರೀಪಾಟ್ ಮಾಡೋದನ್ನು ತೋರಿಸಿದ್ನಲ್ಲ, ಆ ಒಂದು ಗುಲಾಬಿ ಗಿಡದ ಗ್ರೋತ್ ಎಷ್ಟು ಚೆನ್ನಾಗಿ ಆಗ್ತಾ ಇದೆ. ಮೊನ್ನೆ ನಾನು ಇದಕ್ಕೊಂದು ಲಿಕ್ವಿಡ್ ಫರ್ಟಿಲೈಸರ್ ಹಾಕೋದನ್ನು ತೋರಿಸಿದ್ನಲ್ಲ, ಅದನ್ನು ಕೂಡ ನೀವು ಇವಾಗ ಗ್ರೋತ್ ಬಂದ ನಂತರ ಹಾಕಿ ನೋಡಿ, ಗಿಡಗಳು ತುಂಬ ಚೆನ್ನಾಗಿ ಗ್ರೋ ಆಗುತ್ತೆ. ಅಷ್ಟೇ ಅಲ್ಲ, ಇದ್ರ ಮೇಲೆ ನೀವೇನು ಮಾಡಬೇಕು, ಕಂಟಿನ್ಯೂಯಸ್ ಆಗಿ ಡೈಲಿ ಒಂದು ಸರಿನಾದರೂ ನಾರ್ಮಲ್ ನೀರಿನಿಂದ ಸ್ಪ್ರೇ ಮಾಡ್ತಾ ಹೋಗಿ. ಇದರಿಂದ ಸ್ಟೆಮ್ಸ್ ಏನಾಗುತ್ತೆ, ಸಾಫ್ಟ್ ಆಗಿರುತ್ತೆ, ಬರುವಂಥ ಚಿಗುರು ಏನಾಗುತ್ತೆ ಬ್ಲೈಂಡ್ ಶೂಟಲ್ಲಿ ಕನ್ವರ್ಟ್ ಆಗಲ್ಲ. ನೋಡಿ, ಸೇವಂತಿಗೆ ಗಿಡ ಅಂತೂ ಫುಲ್ ಬ್ಲೂಮಿಂಗ್ನಲ್ಲಿದೆ, ಅದು ಹೂ ಬರೋದನ್ನು ನಿಲ್ಲಿಸೇ ಇಲ್ಲ. ಇವಾಗ ಕೆಲವೊಬ್ಬರ ಹತ್ರ ಸೀಸನ್ ಮುಗಿದು ಗಿಡಗಳನ್ನು ತೆಗಿತಾ ಇರ್ಬೋದು, ಆದರೆ ನನ್ನ ಸೇವಂತಿಗೆ ಗಿಡದಲ್ಲಿ ಇನ್ನೂ ಕೂಡ ಫ್ಲವರಿಂಗ್ ಆಗ್ತಾ ಇದೆ. ಎಲೆಗಳು ಈ ರೀತಿ ಲಿಕ್ವಿಡ್ ಫರ್ಟಿಲೈಸರ್ಸನ್ನು ಕೊಡೋದ್ರಿಂದ ಶೈನಿ ಆಗಿರುತ್ತೆ, ತುಂಬಾ ಹಸಿರಾಗಿರುತ್ತೆ. ನಾವು ಹಾಕುವಂಥ ಫರ್ಟಿಲೈಸರ್ಸ್ ಗಿಡಗಳ ಎಲ್ಲ ಭಾಗಗಳಿಗೂ ತಲುಪೋದ್ರಿಂದ ಪ್ರತಿಯೊಂದು ಬ್ರಾಂಚ್ನಲ್ಲೂ ನಮಗೆ ಮೊಗ್ಗು ಹಾಗೂ ಹೂಗಳು ಖಂಡಿತ ಸಿಕ್ಕೇ ಸಿಗುತ್ತೆ.
ಹಾಗಂತ ಒಂದೇ ಗಿಡದ ಮೇಲೆ ಎರಡರಿಂದ ಮೂರು ಫರ್ಟಿಲೈಸರ್ಸನ್ನು ಕಂಟಿನ್ಯೂಸ್ ಆಗಿ ಯೂಸ್ ಮಾಡಬೇಡಿ. ಯಾವುದೇ ಒಂದು ಫರ್ಟಿಲೈಸರ್ನ ಮಧ್ಯೆ ಎಂಟು ದಿನಗಳ ಗ್ಯಾಪನ್ನು ಇಡಿ. ಇದರಿಂದ ಗಿಡಗಳು ಕೂಡ ಏನಾಗುತ್ತೆ, ಚೆನ್ನಾಗಿ ಬೆಳೆಯೋದಕ್ಕೆ ಸಹಾಯ ಮಾಡುತ್ತೆ. ನೀವು ಒಂದೇ ಗಿಡದಲ್ಲಿ ಪದೇ ಪದೇ ಫರ್ಟಿಲೈಸರ್ ಮಾಡೋದ್ರಿಂದ ಗಿಡಗಳು ಕೆಲವೊಮ್ಮೆ ಫರ್ಟಿಲೈಸರ್ ಓವರ್ ಫರ್ಟಿಲೈಸರ್ ಆಗಿ ಗಿಡಗಳು ಬರ್ನ್ ಆಗುವಂಥ ಸಾಧ್ಯತೆ ಕೂಡ ಇರುತ್ತೆ. ಹಾಗಾಗಿ ಯಾವುದೇ ಫರ್ಟಿಲೈಸರ್ನ ಮಧ್ಯದಲ್ಲಿ ಎಂಟರಿಂದ ಹತ್ತು ದಿನಗಳ ಗ್ಯಾಪನ್ನು ಇಡಲೇಬೇಕು. ನೋಡಿ, ನಾನಿಲ್ಲಿ ಏನು ಮಾಡಿದ್ದೆ, ಎರಡರಿಂದ ಎರಡೂವರೆ ಲೀಟರ್ನಲ್ಲಿ ನಾನು ಎರಡು ಮಗ್ನಷ್ಟು ಲಿಕ್ವಿಡ್ ಫರ್ಟಿಲೈಸರನ್ನು ತಗೊಂಡಿದ್ದೆ. ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಪ್ರತಿಯೊಂದು ಗಿಡಕ್ಕೆ ಒಂದು ಅರ್ಧ ಲೀಟರ್ನಷ್ಟು ಮಾತ್ರ ಕೊಡಿ. ಫರ್ಟಿಲೈಸರ್ ಕೊಡಬೇಕಾದ್ರೆ ನೀವು ಇನ್ನೊಂದು ಏನು ಕೆಲಸ ಮಾಡಬೇಕು ಅಂತಂದರೆ, ಸೈಡಲ್ಲೆಲ್ಲ ಹಾಕಿ, ಕೇವಲ ಬೇರು ಅಥವಾ ಕಾಂಡದಲ್ಲಿ ಮಾತ್ರ ಹಾಕಬೇಡಿ, ಸೈಡಲ್ಲೆಲ್ಲ ಹಾಕಿ. ಇದರಿಂದ ಏನಾಗುತ್ತೆ, ಪ್ರತಿಯೊಂದು ಗಿಡದ ಏರಿಯಲ್ ರೂಟ್ಸ್, ಈ ಬಿಳಿ ಬೇರುಗಳು ಏನಿರುತ್ತಲ್ಲ, ಚಿಕ್ಕ ಚಿಕ್ಕ ಏರಿಯಲ್ ರೂಟ್ಸ್ ಅಥವಾ ಫೈಬ್ರಲ್ ರೂಟ್ಸ್ ಅಂತೀವಲ್ಲ, ಅವೆಲ್ಲ ಹರಡ್ಕೊಂಡಿರುತ್ತೆ. ಇದರಿಂದ ನಾವು ಪ್ರತಿ ಗಿಡದ ಸುತ್ತಲೂ ಕೂಡ ಈ ರೀತಿ ಸ್ಪ್ರೆಡ್ ಮಾಡಿ ಹಾಕೋದ್ರಿಂದ ಪ್ರತಿಯೊಂದು ಬೇರಿಗೂ, ಬೇರಿನ ಪ್ರತಿಯೊಂದು ಭಾಗಕ್ಕೂ ಫರ್ಟಿಲೈಸರ್ ತಲುಪುತ್ತೆ. ಅವು ಚೆನ್ನಾಗಿ ಅದನ್ನು ಹೀರ್ಕೊಳ್ಳೋದಕ್ಕೂ ಸಹಾಯ ಆಗುತ್ತೆ. ಈ ಚಿಕ್ಕ ಚಿಕ್ಕ ಬೇರುಗಳು ಏನಾಗುತ್ತೆ, ತುಂಬ ಬೇಗ ನಾವು ಹಾಕುವಂಥ ಫರ್ಟಿಲೈಸರನ್ನು ಅಬ್ಸಾರ್ಬ್ ಮಾಡ್ಕೊಂಡ್ಬಿಟ್ಟು ಇನ್ನಷ್ಟು ಬೇರುಗಳು ಸ್ಟ್ರಾಂಗ್ ಆಗೋದಕ್ಕೂ ಕೂಡ ಇದು ಹೆಲ್ಪ್ ಮಾಡುತ್ತೆ. ನೋಡಿ, ಪ್ರತಿ ಎಲ್ಲ ಗಿಡಗಳಿಗೂ ಕೂಡ ನೀವು ಇದನ್ನು ಹಾಕ್ಬೋದು. ನಾನಿವತ್ತು ದಾಸವಾಳ ಗಿಡಕ್ಕೆ ಫೀಡ್ ಮಾಡ್ತಾ ಇರೋದ್ರಿಂದ ದಾಸವಾಳ ಗಿಡವನ್ನು ತೋರಿಸ್ತಾ ಇದ್ದೀನಿ. ಈ ಒಂದು ಲಿಕ್ವಿಡ್ ಫರ್ಟಿಲೈಸರನ್ನು ನೀವು ಪ್ರತಿಯೊಂದು ಗಿಡಗಳಿಗೂ ಕೂಡ ಚೆನ್ನಾಗಿ ಫೀಡ್ ಮಾಡ್ಬೋದು. ಇನ್ನೊಂದು ಪಾಯಿಂಟ್ ನೋಟ್ ಮಾಡ್ಕೊಳ್ಳಿ, ಇನ್ನು ಬಿಸಿಲುಗಾಲ ಶುರುವಾದ ನಂತರ ಝೀನಿಯಾ, ಕಾಸ್ಮೋಸ್ ಇಂಥ ಹಲವಾರು ಹೂವಿನ ಒಂದು ಸೀಸನ್ ಶುರುವಾಗುತ್ತೆ. ಗಾರ್ಡನ್ನಲ್ಲಿ ಪರ್ಮನೆಂಟ್ ಗಿಡಗಳ ಜೊತೆಗೆ ಈ ರೀತಿ ಸೀಸನಲ್ ಪ್ಲಾಂಟ್ಸ್ ಪ್ಲಾಂಟ್ಸ್ ಕೂಡ ನೀವು ಆ್ಯಡ್ ಮಾಡ್ಕೊಳ್ಳಿ. ನೋಡಿ, ಅದರ ಜೊತೆಗೆ ಮಲ್ಲಿಗೆ ಗಿಡದಲ್ಲಿ ಮೊಗ್ಗು ಶುರುವಾಗಿದೆ. ಮಲ್ಲಿಗೆ ಜೊತೆ ಇನ್ನೂ ಹಲವಾರು ಗಿಡಗಳು ನಮಗೆ ನೋಡೋದಕ್ಕೆ ಸಿಗುತ್ತೆ. ಅವುಗಳನ್ನು ಕೂಡ ಗಾರ್ಡನಲ್ಲಿ ಆ್ಯಡ್ ಮಾಡೋದ್ರಿಂದ ಪಾಲಿನೇಟರ್ಸ್ ತುಂಬ ಬರ್ತಾರೆ. ಇದರಿಂದ ಪಾಲಿನೇಷನ್ ಚೆನ್ನಾಗಾಗತ್ತೆ. ನೀವೇನಾದರೂ ತರಕಾರಿ ಬೆಳೀತಾ ಇದ್ದರೆ ತರಕಾರಿಗಳು ತುಂಬ ಚೆನ್ನಾಗಿ ದೊಡ್ಡ ಸೈಜಲ್ಲಿ ಬರೋದಕ್ಕೆ ಈ ಒಂದು ಸೀಸನಲ್ ಫ್ಲವರ್ಸ್ ತುಂಬಾ ಹೆಲ್ಪ್ ಮಾಡುತ್ತೆ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಯಾವ ರೀತಿ ವೇಸ್ಟ್ ಅಂತ ಎಸೆಯುವಂಥ ಕಲ್ಲಂಗಡಿ ಹಣ್ಣಿನ ಸಿಪ್ಪೆಯಿಂದ ಫರ್ಟಿಲೈಸರ್ ರೆಡಿ ಮಾಡ್ಕೊಳ್ಬೋದು ಅಂತ. ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿಬಿಡಿ, ಜೊತೆಗೆ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. Thanks for watching. Bye.